ನೋಡೋಣ, ಈಗ ಸ್ವಲ್ಪ ಟೇಸ್ಟ್ ನೋಡುವೆ. ಕ್ಯಾಲ್ಶಿಯಮ್ ಇದೆ, ವಿಟಮಿನ್ ಎ ಇದೆ, ಹಾಗೆ ವಿಟಮಿನ್ ಬಿ ಇದೆ, ವಿಟಮಿನ್ ಬಿ ಟೂ ಇದೆ, ವಿಟಮಿನ್ ಬಿ ತ್ರೀ ಇದೆ, ವಿಟಮಿನ್ ಸಿ, ಸತು, ವಿಟಮಿನ್ ಡಿ, ಹಾಗೆ vitamin B six, vitamin B twelve, ಆಹಾರದ ಪೋಲಿಯೇಟ್ ಇದೆ, ಸಮಾನ ಇದೆ, ಕಾರ್ಬೋಹೈಡ್ರೇಟ್.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್. ಇದು ಬುಧವಾರದ ಬೆಳಗಿನ ವ್ಲಾಗ್ ಆಗಿರುತ್ತೆ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ರಾಗಿ ಅಂಬ್ಲಿಯನ್ನು ಮಾಡ್ಕೊಂಡಿದ್ದೆ. ಅಂದರೆ ರಾತ್ರಿ ರಾತ್ರಿ ಮಾಡಿ ಸ್ವಲ್ಪ ರಾಗಿ ಮುದ್ದೆ ಉಳಿದಿತ್ತು, ಹಾಗಾಗಿ ಅದ್ರ ಜೊತೆಗೆ ಮಂಗಳೂರು ಸ್ಪೆಷಲ್ ಅವಲಕ್ಕಿ ಕೂಡ ಮಾಡ್ಕೊಂಡಿದ್ವಿ. ಅದು ನಮ್ಮ ಮನೆಯವರು ಮಾಡ್ತಾಯಿದ್ದಾರೆ. ತುಂಬ ಸಿಂಪಲ್ ರೆಸಿಪಿ ಇದು, ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ.
ಈರುಳ್ಳಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಹಾಗೆ ಎರಡು ಸ್ಪೂನ್ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ಇದು ಮಂಗಳೂರು ಸ್ಪೆಷಲ್ ಅವಲಕ್ಕಿ ಮಾಡ್ತಾಯಿರೋದು ನೋಡಿ. ಉದ್ದುದ್ದ ಕಟ್ ಮಾಡಿರೋ ಈರುಳ್ಳಿ, ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಸಕ್ಕರೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ನೋಡಿ, ಪೇಪರ್ ಅವಲಕ್ಕಿನ ಒಂದು ಕಪ್ಪು ಹಾಕಿ ಇನ್ನೂ ಒಂದು ಕಪ್ ಹಾಕ್ತೀನಿ.
ಇನ್ನೊಂದು ಇನ್ನೊಂದು.
ಈಗ ಪೇಪರ್ ಅವಲಕ್ಕಿ ಎರಡು ಕಪ್ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದು ಮಂಗಳೂರು ಸ್ಪೆಷಲ್ ಅವಲಕ್ಕಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಸ್ವೀಟು, ಖಾರ ಎಲ್ಲ ಮಿಕ್ಸ್ ಆಗಿರುತ್ತೆ. ನೀರು ಏನು ಹಾಕಂಗಿಲ್ಲ. ಈರುಳ್ಳಿ ಮತ್ತು ಸಕ್ಕರೆ, ಕಾಯಿ ತುರಿ ಇದನ್ನು ಮಿಕ್ಸ್ ಮಾಡಿರ್ತೀವಲ್ವ, ಅದೇ ತೇವಾಂಶದಲ್ಲಿ ನಾವಿಲ್ಲಿ ಅವರೇ ಸಾರಿ ಅವಲಕ್ಕಿಯನ್ನು, ಪೇಪರ್ ಅವಲಕ್ಕಿಯನ್ನು ಮಿಕ್ಸ್ ಮಾಡ್ಕೋಬೇಕು. ನೀರು ಸೇರ್ಸೋಂಗಿಲ್ಲ. ಸೂಪರ್ ಟೇಸ್ಟಿಯಾಗಿರುತ್ತೆ ಗೊತ್ತಾ ಇದು. ನಿಮಗೆ ಗೊತ್ತಿಲ್ಲ ಅಂದರೆ ಇವತ್ತೇ ಮಾಡ್ಕೊಳ್ತೀನಿ. ಸೂಪರ್ ಸೂಪರ್ ಟೀ ಟೈಮ್ಗೆ, ಕಾಫಿ ಟೈಮ್ಗೆಲ್ಲ ಸೂಪರಾಗಿರುತ್ತೆ. ನೋಡೋಣ, ಈಗ ಸ್ವಲ್ಪ ಟೇಸ್ಟ್ ನೋಡುವೆ. ಚೆನ್ನಾಗಿದೆ. ಅವಲಕ್ಕಿ ಜೊತೆಗೆ ಬಿಸಿ ಬಿಸಿ ಟೀ ಜೊತೆ ತಿಂತಾಯಿದ್ರೆ ಸೂಪರಾಗಿರುತ್ತೆ.
ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಮಧ್ಯಾಹ್ನಕ್ಕೆ ನಾನು ಮೂಲಂಗಿ ತಂಬಳಿಯನ್ನು ಮಾಡ್ತಾಯಿದ್ದೀನಿ. ಮೂಲಂಗಿ ತಂಬಳಿ ಮಾಡೋದಕ್ಕೆ ನೋಡಿ, ಒಂದು ಕಾಲು ಕೆ ಜಿಯಷ್ಟು ಮೂಲಂಗಿಯನ್ನು ಈ ರೀತಿ ತುರಿದು ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ಬೇಕಾಗುತ್ತೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ಗಡ್ಡೆ, ಹಾಗೆ ಒಂದು ಈರುಳ್ಳಿ, ಒಂದು ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಒಂದು ಐದರಿಂದ ಆರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕರಿಬೇವು, ಜೀರಿಗೆ ಪೌಡ್ರು, ಜೀರಾ ಪೌಡರು, ಪೆಪ್ಪರ್ ಪೌಡರು, ಅರಿಶಿನ ಪುಡಿ, ಉದ್ದಿನಬೇಳೆ, ಸಾಸಿವೆ, ಇಷ್ಟೇ ಬೇಕಾಗಿರೋದು. ಸೂಪರಾಗಿರುತ್ತೆ. ಆಮೇಲೆ ಮೂಲಂಗಿಯನ್ನೇ ಬೇಯಿಸೋದಿಲ್ಲ ನಾವು, ಹಾಗೆ ಮಾಡೋದ್ರಿಂದ ತುಂಬಾ ಹೆಲ್ತಿ. ಮುದ್ದೆಗಾಗಲಿ ಅನ್ನಕ್ಕಾಗಲಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಇದು. ಹಾಗಾಗಿ ನಮ್ಮನೇಲಂತೂ ವಾರಕ್ಕೆ ಒಂದು ಎರಡು ಸತಿ ಅದು ಮಾಡೇ ಮಾಡ್ತೀನಿ. ಅದ್ರ ಜೊತೆಗೆ ನೋಡಿ ಮೊಸರು ಬೇಕಾಗುತ್ತೆ, ಒಂದು ಕಾಲು ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಫಸ್ಟಿಗೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ.
ಈ ಎಣ್ಣೆಗೆ ತಗೊಂಡಿದ್ದಂಥ ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ ಅದು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಕರಿಬೇವು. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿ ನಾವು ತಂಬುಳಿಗೆ ರುಬ್ಬಿ ಹಾಕೋದ್ರಿಂದ ಅಕಸ್ಮಾತ್ ಉಳ್ಕೊಂತು ಅಂದರೆ ನೈಟ್ ತನಕನೂ, ಮಧ್ಯಾಹ್ನಕ್ಕೆ ಮಾಡಿದ್ರೆ ನೈಟ್ಗೂ ಕೂಡ ಅಳಿಸ್ದೆ ಅಳಿಸ್ಕೊಳ್ಳಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಈಗ ಇದೆಲ್ಲ ಸ್ವಲ್ಪ ಫ್ರೈ ಆಗಿದೆ. ಈಗ ಒಂದು ಕಪ್ಪು ತೆಂಗಿನ ತುರಿಯನ್ನು ಸೇರಿಸ್ಕೊಂಡಿದ್ದೀನಿ. ಇದು ಕೂಡ ಸ್ವಲ್ಪ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಇಷ್ಟು ಫ್ರೈ ಆದರೆ ಸಾಕು. ಈಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಕೊಂಡು ಪೂರ್ತಿ ತಣ್ಣಗಾಗಬೇಕು ಈ ಒಂದು ಮಸಾಲೆ. ಈಗ ಮಸಾಲೆ ತಣ್ಣಗಾಗೋ ಅಷ್ಟೊತ್ತಿಗೆ ನಾವಿಲ್ಲಿ ತಂಬುಳಿಗೆ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ನೋಡಿ, ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಸ್ವಲ್ಪ ಚಿಟಪಟ ಅಂದಮೇಲೆ ಒಂದು ಸ್ಪೂನ್ ಉದ್ದಿನಬೇಳೆ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಹಾಗೆ ಸಣ್ಣಗೆ ಕಟ್ ಮಾಡಿರುವಂಥ ಈರುಳ್ಳಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಎಲ್ಲ ಸಣ್ಣ ಫ್ಲೇಮಲ್ಲೇ ಇದು ಸ್ವಲ್ಪ ಫ್ರೈ ಫ್ರೈ ಮಾಡಬೇಕು. ಇಲ್ಲಿ ಈರುಳ್ಳಿ ಫ್ರೈ ಆಗೋಷ್ಟೊತ್ತಿಗೆ ಮಸಾಲೆ ತಣ್ಣಗಾಗಿದೆ. ನೋಡಿ, ಮಸಾಲೆ ತಣ್ಣಗಾಗಿದೆ. ಪೂರ್ತಿ ತಣ್ಣಗಾದ್ಮೇಲೆ ನಾವು ಮಸಾಲೆನ ರುಬ್ಕೋಬೇಕಾಗುತ್ತೆ. ನೋಡಿ, ಈ ಮಸಾಲೆ ಜಾರಿಗೆನೆ ಒಂದು ಸ್ಪೂನು ಜೀರಾ ಪೌಡರನ್ನು ಹಾಕ್ತಾಯಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ, ಕಾಳು ಮೆಣಸಿನ ಪುಡಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಬಂದಿದ್ದೀನಿ. ಈಗ ನೋಡಿ, ಇಲ್ಲಿ ಒಂದು ಸೈಡು ಒಗ್ಗರಣೆ ಕೂಡ ರೆಡಿ ಆಯಿತು. ಈರುಳ್ಳಿ ಫ್ರೈ ಆಗಿದೆ, ಇಷ್ಟಾದರೂ ಸಾಕು. ಈಗ ಇದಕ್ಕೆ ತುರಿದಿರುವಂಥ ಮೂಲಂಗಿಯನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಜಸ್ಟ್ ಒಂದು ಮಿಕ್ಸ್ ಕೊಟ್ಟರೆ ಸಾಕು, ಇದೇನು ಬೇಯಿಸೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ಒಂದು ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಈಗ ಇದಕ್ಕೆ ರುಬ್ಬಿರುವಂಥ ಮಿಶ್ರಣವನ್ನು ಸೇರಿಸ್ಕೊತಾ ಇದ್ದೀನಿ. ಇದೇ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕಾಗುತ್ತೆ. ಈಗ ಒಂದು ಕಾಲು ಲೀಟ್ರ್ ಮೊಸರನ್ನ ಈ ರೀತಿ ಫಸ್ಟಿಗೆ ಬೀಟ್ ಮಾಡಿ ಇಟ್ಕೋಬೇಕಾಗುತ್ತೆ.
ಈಗ ಬೀಟ್ ಮಾಡಿರುವಂಥ ಮೊಸರನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮೊಸರು ಹಾಕಿದ್ಮೇಲೆ ನಾವು ಸ್ಟವನ್ನು ಆಫ್ ಮಾಡಬೇಕಾಗುತ್ತೆ. ಮೊಸರು ಹಾಕಿದ್ಮೇಲೆ ಸ್ಟವ್ ಆಫ್ ಮಾಡಲಿಲ್ಲ ಅಂದರೆ ಎಲ್ಲ ಒಂಥರ ಹೊಡ್ಕೊಂಡಂಗಾಗುತ್ತೆ, ಚೆನ್ನಾಗಿರೋದಿಲ್ಲ. ತಂಬುಳಿ ಅಂತಂದರೆ ಸ್ವಲ್ಪ ತೆಳುವಾಗೇ ಇರುತ್ತೆ, ಹಾಗಾಗಿ ಮೊಸರು ಸೇರಿಸಿದ ಮೇಲೆ ನೀರನ್ನು ನೋಡಿಕೊಂಡು ಸೇರಿಸ್ಕೋಬೇಕು. ನೋಡಿ, ಇಷ್ಟು ತೆಳುವಿದ್ರೆ ಸಾಕು. ಈಗ ಈ ಟೈಮಲ್ಲಿ ಒಂದು ಸತಿ ಎಲ್ಲ ಮಿಕ್ಸ್ ಮಾಡಾದಮೇಲೆ ಉಪ್ಪು ಸರಿ ಇದೆಯಾ ನೋಡಿಕೊಂಡು ಚೂರು ಉಪ್ಪನ್ನು ಸೇರಿಸ್ಕೊತೀನಿ ಇಲ್ಲಿ. ನೋಡಿ, ಈ ಹದ ಮಾಡಿಕೊಂಡ್ರೆ ಸಾಕು. ಈ ಒಂದು ಮೂಲಂಗಿ ತಂಬುಳಿ ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಪ್ರತಿ ಸತಿ ಮೂಲಂಗಿ ಸಾಂಬಾರು ನಾರ್ಮಲಾಗಿ ಮಾಡ್ಕೊಂಡು ತಿಂದು ಬೇಜಾರಾಗಿದೆ ಅಂತಂದರೆ ಖಂಡಿತ ಈ ಥರ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಮೂಲಂಗಿ ತಂಬುಳಿ ಜೊತೆಗೆ ಇವತ್ತು ನಾನು ಈ ಗೌರ್ಮೆಂಟ್ ಅವ್ರು ಕೊಡುವಂಥ ಮಕ್ಕಳಿಗೋಸ್ಕರ ಕೊಡ್ತಾರೆ ನೋಡಿ ಅಂಗನವಾಡಿಯಲ್ಲಿ, ಆ ಒಂದು ಹಿಟ್ಟಿನಿಂದ, ಪುಷ್ಟಿ ಹಿಟ್ಟಿನಿಂದ ಮುದ್ದೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅಮ್ಮ ಮೊನ್ನೆ ತೊಗೊಂಬಂದು ಕೊಟ್ಟಿದ್ದರು. ಹಾಗಾಗಿ ಈ ಹಿಟ್ಟು ಮತ್ತು ರಾಗಿ ಹಿಟ್ಟು ಎರಡನ್ನೂ ಸೇರಿಸಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಇದರಲ್ಲಿ ಎಲ್ಲ ರೀತಿಯ ಕಾಳುಗಳನ್ನು ಸೇರಿಸ್ಬಿಟ್ಟು ಪೌಡರನ್ನು ಮಾಡಿಕೊಟ್ಟಿರ್ತಾರೆ, ಸರ್ಕಾರದಿಂದ ಕೊಡುವಂಥದ್ದು ಇದು. ತುಂಬಾ ಒಂಥರ ಪ್ರೋಟೀನ್ ಯುಕ್ತ ಅಂತ ಹೇಳ್ಬೋದು. ಏನೆಲ್ಲ ಇರುತ್ತೆ ಗೊತ್ತಾ ಇದರಲ್ಲಿ? ನೋಡಿ, ಇಲ್ಲಿ ಹಾಕಿದ್ದಾರೆ. ಪ್ರೋಟೀನು ಹದಿನೈದು ಗ್ರಾಮ್ ಇದೆ, ಶಕ್ತಿ ಕನಿಷ್ಠ ಮುನ್ನೂರ ಎಂಬತ್ತು ಕ್ಯಾಲೋರಿ ಇದೆ, ಕಬ್ಬಿಣದ ಅಂಶ ನಾಲ್ಕು ಪಾಯಿಂಟ್ ಇಪ್ಪತ್ತೊಂಬತ್ತು ಮಿಲಿಗ್ರಾಮ್ ಇದೆ, ಕ್ಯಾಲ್ಶಿಯಮ್ ಇದೆ, ವಿಟಮಿನ್ ಎ ಇದೆ, ಹಾಗೆ ವಿಟಮಿನ್ ಬಿ ಇದೆ, ವಿಟಮಿನ್ ಬಿ ಟು ಇದೆ, ವಿಟಮಿನ್ ಬಿ ತ್ರೀ ಇದೆ, ವಿಟಮಿನ್ ಸಿ, ಸತು, ವಿಟಮಿನ್ ಡಿ, ಹಾಗೆ vitamin B six, vitamin B twelve, ಆಹಾರದ ಪೋಲಿಯೇಟ್, ಇರಟೆಟ್ ಕೊಬ್ಬು, ಇದನ್ನೆಲ್ಲ ಸೇರಿರುವಂಥ ಈ ಒಂದು ಪೌಡರು, ಎಲ್ಲ ಕಾಳುಗಳು ಅದನ್ನೆಲ್ಲ ಸೇರಿಸಿ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಪೌಡರ್ ಇತ್ತಲ್ವ, ಸರಿ ಇದನ್ನು ಯೂಸ್ ಮಾಡಿಕೊಂಡು ನಾನು ಸುಮಾರು ಸತಿ ದೋಸೆ ಎಲ್ಲ ಮಾಡ್ತೀನಿ ಇದರಲ್ಲಿ. ಈ ಸರ್ತಿ ಸ್ವಲ್ಪ ಮುದ್ದೆ ಮುದ್ದೆ ಮಾಡ್ಕೊಳ್ಳೋಣ, ಮೂಲಂಗಿ ತಂಬುಳಿ ಜೊತೆಗೆ ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಜೊತೆಗೆ ರಾಗಿ ಹಿಟ್ಟನ್ನು ಸೇರಿಸ್ಕೊತೀನಿ. ಇದು ಅರ್ಧ, ಈ ಹಿಟ್ಟು ಅರ್ಧ, ಹಾಗೆ ರಾಗಿ ಹಿಟ್ಟು ಅರ್ಧ ಸೇರಿಸಿ ಮುದ್ದೆ ಮಾಡ್ತೀನಿ. ಈಗ ನೋಡಿ, ಆಲ್ರೆಡಿ ಮುದ್ದೆಗೆ ಕುದಿ ಇಟ್ಟಿದ್ದೆ ನಾನು. ಇಲ್ಲಿ ಒಂದು ಕಪ್ಪು ಪುಷ್ಟಿ ಪೌಡರನ್ನು ಹಾಕ್ತಾಯಿದ್ದೀನಿ, ಹಾಗೆ ಒಂದು ಕಪ್ಪು ರಾಗಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಮಾಮೂಲಿ ಮುದ್ದೆ ಹೆಂಗೆ ಮಾಡ್ತಾರೋ ಹಾಗೇನೆ ಫಸ್ಟಿಗೆ ಮುದ್ದೆಗೆ ಕುದಿ ಇಟ್ಟು ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಕುದಿ ಬಂದಮೇಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸಿ ತಿರುಕೊಂಡು ಮುದ್ದೆ ಮಾಡ್ತೀವಲ್ವ, ಸೇಮ್ ಅದೇ ಪ್ರೊಸೆಸ್ಸು, ಏನು ಬೇರೆ ಏನಿಲ್ಲ.
ಪುಷ್ಟಿ ಹಿಟ್ಟಿಂದ ಮುದ್ದೆ ಮಾಡಿದೀವಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾಕೆ ಅಂತಂದರೆ ಎಲ್ಲ ರೀತಿಯ ಕಾಳುಗಳನ್ನು ಬಳಸಿ ಈ ಒಂದು ಹಿಟ್ಟನ್ನು ಮಾಡಿರ್ತಾರೆ. ಹಂಗಾಗಿ ರಾಗಿ ಮುದ್ದೆ ತಿನ್ನೋದಕ್ಕಿಂತ ಇದು ಒಂಚೂರು ಡಿಫ್ರೆಂಟಾಗಿ ತುಂಬಾ ಟೇಸ್ಟಿಯಾಗಿ ತುಂಬಾ ಹೆಲ್ದಿ ಕೂಡ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳಿ. ಈ ವಿಡಿಯೋ ನಿಮಗೆ ಒಂಚೂರಾದರೂ ಇಷ್ಟ ಆಗಿತ್ತು ಅಂತಂದರೆ, ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಈ ರೀತಿ ಯಾರಾದರೂ ಚಿಕ್ಕ ಮಕ್ಕಳಿದ್ದು ಅಂಗನವಾಡಿಯಿಂದ ಪುಷ್ಟಿ ಹಿಟ್ಟು ಮನೆಗೆ ಬರ್ತಾಯಿದ್ರೆ ಒಂದು ಸತಿ ಈ ರೀತಿ ಮುದ್ದೆ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ ಕೂಡ. ಹಾಗೆ ಇಷ್ಟೊತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. ಇವತ್ತು ತೋರಿಸ್ಕೊಟ್ಟಿರುವಂಥ ಮೂಲಂಗಿ ತಂಬುಳಿಯನ್ನು ಕೂಡ ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾರ್ಮಲಾಗಿ ಮೂಲಂಗಿ ಸಾಂಬಾರು ಎಲ್ಲರೂ ಮಾಡ್ತಾರೆ, ಈ ರೀತಿ ಮೂಲಂಗಿ ತಂಬುಳಿಯನ್ನು ಮಾಡ್ಕೊಳ್ಳಿ, ಹೆಲ್ತಿಗೆ ತುಂಬಾ ಒಳ್ಳೆಯದು. ಖಂಡಿತ ನೀವೆಲ್ಲ ಟ್ರೈ ಮಾಡ್ತೀರಾ ಅಲ್ವಾ? ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.